Excellent, excellent.
ಈ ಕಲೆ ಯಾವ ಥರ ಇದೆ, ಇದನ್ನ ಇದರ ವಿದ್ಯುತ್ ಬಗ್ಗೆ ಯಾವ ರೀತಿ ಹಾಂ, ಮತ್ತೆ
ಮಾತಾಡಲ್ಲ ನಾನು. Hello, hello, all of you, please listen. Addanda Cariappa is excellently made this uh, drama. Excellent, more than excellent.
ಚೆನ್ನಾಗಿದೆ ಸರ್.
ಏನು ಏನು ಇಷ್ಟ ಆಯಿತು?
ಅಲ್ಲಿ ಆ ಬಾಬಾ ಸಾಹೇಬರ ನೈಜ ಮುಖ ಅನಾವರಣ ಆಗಿದೆ.
ಇಷ್ಟ ಆಯಿತಾ?
ಹಾಂ.
ಎಲ್ಲ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ?
ಹಾಂ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಏನು ಬೇರೆ ಏನಾರು ಹೇಳಕ್ಕೆ ಇಷ್ಟಪಡ್ತೀರಾ ಇದ್ರ ಬಗ್ಗೆ?
ಏನಿಲ್ಲ, ಪ್ರತಿಯೊಬ್ಬರು ಈಗ ಅವ್ರ ಹೆಸರಿನಲ್ಲಿ ಸುಮಾರು ಜನ, ಸುಮಾರು ಪಕ್ಷಗಳು ರಾಜಕೀಯವಾಗಿ ಏನ ಇಲ್ಲದೆ ಸುಳ್ಳು ಹೇಳ್ತಾರೆ. ಅದರ ಆಪೋಸಿಟ್ ಆಗಿ ಸತ್ಯ ಏನಿತ್ತು ಅನ್ನೋದನ್ನ ನೈಜವಾಗಿ ನೋಡ್ಬೋದು ಅಷ್ಟೇ.
ಈ ಒಂದು ಮಾರಿಯಲ್ಲಾದಂಥ ಈ ಒಂದು ನಾಟಕ ಇವತ್ತಿನ ಪ್ರಗತಿಗೆ ಏನು ನಮ್ಮ ಹಿಂದುತ್ವಕ್ಕೆ ಕುಂಠಿತವಾಗುತ್ತಿದೆಯೋ, ಇದಕ್ಕೆ ವಿರುದ್ಧವಾಗಿ ಅದು ನಾವು ಪ್ರತಿಭಟಿಸಬೇಕು ಎಂಬುದರ ಬಗ್ಗೆ ಹೆಚ್ಚು ಹೆಚ್ಚು ಪ್ರಚಾರಕ್ಕೆ ಅನುಕೂಲ ಮಾಡುವಂಥ ಈ ನಾಟಕ ಪ್ರತಿಯೊಬ್ಬರ ಹಿಂದೂಗಳನ್ನು ಎಚ್ಚರಿಸಬೇಕು ಎಂಬುದರ ಬಗ್ಗೆ ಮಾರ್ಮಿಕವಾಗಿ ತುಂಬ ಅರ್ಥಗರ್ಭಿತವಾಗಿ ಪ್ರಾರಂಭ ಮಾಡಿದ್ದಾರೆ. ಇದನ್ನು ಎಲ್ಲರೂ ನಾವು ಚಾಚು ತಪ್ಪದೆ ನಮ್ಮ ಇಡೀ ಕುಟುಂಬಕ್ಕೆ ಮಕ್ಕಳ ಸಹಿತ ಈ ಒಂದು ವಿಷಯವನ್ನು ಪ್ರಚುರಪಡಿಸಬೇಕು ಎಂಬುದೇ ನನ್ನ ಅನಿಸಿಕೆ. ನಮಸ್ಕಾರ.
ಸರ್, ಇದರಲ್ಲಿ ಯುವಕರು ಜಾಸ್ತಿ ಬರ್ತಿಲ್ಲ ಅನ್ನೋ ಥರ ಕಾಣಿಸ್ತಿದೆ. ಯುವಕರು ಬರಬೇಕು ಅಂದ್ರೆ ಏನು ಮಾಡಬೇಕು? ಅವ್ರನ್ನ ಸೆಳೆಯೋದು ಯಾವ ಥರ?
ಯುವಕರು ಬರಬೇಕು ಅಂತ ಹೇಳಿದ್ರೆ ಇಂದಿನ ಈ ಒಂದು ಮೊಬೈಲ್ ಹಗರಣದ ಬಗ್ಗೆ ಹೇಳೋದಾದರೆ ಅದಕ್ಕೆ ಏನವರು ಪರಿವರ್ತನೆ ಆಗಿದ್ದಾರೋ ಇದಕ್ಕೆ ಪ್ರತಿಯೊಂದು ಕುಟುಂಬವೂ ಕೂಡ ನಮ್ಮ ಹಿಂದುತ್ವದ ಬಗ್ಗೆ ಹೆಚ್ಚು ಹೆಚ್ಚು ಮಕ್ಕಳಿಗೆ ಗಮನಹರಿಸುವಂತೆ ಮಾರ್ಗದರ್ಶನ ನೀಡಬೇಕು ಮತ್ತು ಅವರನ್ನು ಎಚ್ಚರಿಸಬೇಕು. ಇದು ಮುಖ್ಯವಾಗಿ ಪ್ರತಿ ಕುಟುಂಬದಲ್ಲೂ ಪ್ರತಿ ಮನೆಯಲ್ಲೂ ಇದನ್ನು ಜಾರಿಗೆ ತಂದಾಗ ಕ್ರಮೇಣ ಇದರ ಪ್ರಗತಿ ಸಾಧನೆ ಆಗ್ತದೆ ಎಂಬ ನಂಬಿಕೆ ನನಗಿದೆ.
ಏನು ಇಷ್ಟ ಆಯಿತು ನಾಟಕದಲ್ಲಿ? ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಟಿಂಗ್.